ನಮ್ಮ ಭಾರತ ದೇಶದಲ್ಲಿ ಹಲವಾರು ದೇವಸ್ಥಾನಗಳಿದೆ, ಸಾವಿರಾರು ದೇವಸ್ಥಾನಗಳು ಇದೆ. ನಾವು ಜನವರಿ ಒಂದರಿಂದ ಇರ್ಬೋದು, ಜನವರಿ ಡಿಸೆಂಬರ್ ಮೂವತ್ತೊಂದರವರೆಗೂ ನಾವು ದೇವಸ್ಥಾನಗಳು ಹೋಗ್ತಾ ಇರ್ತೀವಿ. ಶನಿವಾರ, ಸೋಮವಾರ, ಮಂಗಳವಾರ, ಗುರುವಾರ, ಹೀಗೆ ಶುಕ್ರವಾರ, ಹೀಗೆ ಹಲವು ದೇವಸ್ಥಾನಗಳಿಗೆ ನಾವು ವಾರಗಳ ದಿನ ಹೋಗ್ತಾ ಇರ್ತೀವಿ. ಅಮಾವಾಸ್ಯೆ ಹುಣ್ಣಿಮೆಗಳಲ್ಲೂ ಕೂಡ ಹೋಗ್ತಾ ಇರ್ತೀವಿ. ನಾವು ನಮ್ಮ ಕಷ್ಟಗಳನ್ನ ದೇವರಲ್ಲೇ ಪ್ರಾರ್ಥಿಸ್ಕೊಂಡು ಬರ್ತೀವಿ. ಇನ್ನು ಎಲ್ಲ ದೇವಸ್ಥಾನಗಳು ವರ್ಷ ಪೂರ್ತಿ ತೆಗೆದಿರುತ್ತವೆ. ಆದರೆ ಕೆಲವೊಂದು ದೇವಸ್ಥಾನಗಳು ಮಾತ್ರ ಕೆಲವೊಂದು ದಿನಗಳು ಮಾತ್ರ ತೆಗೆದಿರುತ್ತೆ. ಅದರಲ್ಲೂ ಕೆಲವೊಂದು ಗ್ರಹಣದ ವೇಳೆಯಲ್ಲೂ ಕೂಡ ವಿಶೇಷ ಪೂಜೆಗಳನ್ನ ಮಾಡಿಸ್ಕೊಳ್ತವೆ. ಇನ್ನು ವರ್ಷಕ್ಕೊಮ್ಮೆ ಮಾತ್ರ ಬಾಗಿಲು ತೆರೆಯುವಂಥ ಕೆಲವೊಂದು ದೇವಸ್ಥಾನಗಳು ಇಲ್ಲಿವೆ. ಅದರಲ್ಲಿ ನಾನು ಐದು ದೇವಸ್ಥಾನಗಳ ಬಗ್ಗೆ ಇದನ್ನು ಇವತ್ತು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದೇನಕ್ಕಪ್ಪ ಅಂದರೆ ವರ್ಷಕ್ಕೊಮ್ಮೆ ತೆರೆಯಲು ಬೇರೆ ಬೇರೆ ಕಾರಣಗಳಿರ್ತವೆ. ಅನೇಕ ಸ್ಥಳಗಳಲ್ಲಿ ಭಾರಿ ಹಿಮಪಾತ, ಕಷ್ಟಕರವಾದ ಮಾರ್ಗಗಳು ಅಥವಾ ಏನಾದರೂ ಪೌರಾಣಿಕ ನಂಬಿಕೆಗಳು ಇರುವುದರಿಂದ ಆ ದಿನಾಂಕಗಳಲ್ಲಿ ಮಾತ್ರ ಆ ದೇವಸ್ಥಾನಗಳಲ್ಲಿ ಪೂಜೆ ಇರುತ್ತೆ. ಈ ವರ್ಷಕ್ಕೊಮ್ಮೆ ತೆರೆಯುವಂಥ ದೇವಸ್ಥಾನಗಳ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ನೀವು ಈ ದೇವಸ್ಥಾನಗಳಲ್ಲಿ ಯಾವ ದೇವಸ್ಥಾನಕ್ಕೆ ಹೋಗಿದ್ದು ಬಂದಿದ್ದೀರಾ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಬನ್ನಿ ಈಗ ನೋಡೋಣ. ಮೊದಲನೇದಾಗಿ ನಾನು ಹೇಳ್ತಾ ಇರೋದು ಹಾಸನಾಂಬ ದೇವಾಲಯ. ವರ್ಷಕ್ಕೆ ಒಮ್ಮೆ ಮಾತ್ರ ತೆರೆಯುವ ಈ ವಿಶಿಷ್ಟ ದೇವಾಲಯವು ಕರ್ನಾಟಕದ ಹಾಸನ ಜಿಲ್ಲೆಯಲ್ಲಿದೆ. ಇದು ಬೆಂಗಳೂರಿನಿಂದ ಸುಮಾರು ನೂರ ಎಂಬತ್ತು ಕಿಲೋಮೀಟರ್ ದೂರದಲ್ಲಿ ಇದೆ. ಈ ಆಲಯದ ಬಾಗಿಲುಗಳು ದೀಪಾವಳಿಯ ಸಮಯದಲ್ಲಿ ಮಾತ್ರ ತೆರೆಯಲಾಗುತ್ತೆ. ಈ ವೇಳೆ ಲಕ್ಷಾಂತರ ಮಂದಿ ದೂರ ದೂರ ಪ್ರದೇಶಗಳಿಂದ ದರ್ಶನಕ್ಕಾಗಿ ಇಲ್ಲಿಗೆ ಬಂದು ದೀಪಾವಳಿಯಂದು ಇದು ಬಾಗಿಲು ತೆಗೆಯುತ್ತೆ. ಮತ್ತು ಭಕ್ತರು ಹತ್ತು ದಿನ ಈ ದೇವರ ದರ್ಶನವನ್ನು ಪಡಿಬೋದು. ಗರ್ಭಗುಡಿಯಲ್ಲಿ ಪಾರ್ವತಿ ದೇವಿಯ ಅವತಾರವಾದ ಹಾಸನಾಂಬ ದೇವಿ ಅಂತ ಇಲ್ಲಿ ಪೂಜೆ ಮಾಡ್ತೀವಿ. ಈಕೆಯನ್ನು ಪೂಜಿಸೋದ್ರಿಂದ ಸಂತೋಷ, ಸಮೃದ್ಧಿ ಮತ್ತು ರಕ್ಷಣೆ ದೊರೆಯುತ್ತೆ ಅನ್ನೋ ನಂಬಿಕೆ ಇದೆ. ಈ ಆಲಯದ ವಿಶೇಷತೆ ಏನಂದರೆ, ದೇವಾಲಯದ ಒಳಗೆ ವರ್ಷ ಪೂರ್ತಿ ನಾವು ಹಚ್ಚಿ ದೀಪ ಹಚ್ಚಿ ಕೊನೆಯ ದಿನ ಏನು ಪೂಜೆ ಮಾಡಿ ದೀಪ ಹಚ್ಚಿರ್ತೀವೋ ಅದು ಮುಂದಿನ ವರ್ಷ ತೆಗೆಯೋದಾಗಲೂ ಕೂಡ ಅದು ಆರಿರೋದಿಲ್ಲ. ಮತ್ತು ಹೂವುಗಳು ಕೂಡ ಅವತ್ತು ಪೂಜೆ ಮಾಡಿರುವ ಅವತ್ತು ಹಾಕಿರುವಂಥ ಹೂವಾಗಿರೋ ಹೂವಿನ ಥರನೇ ಇರುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಇನ್ನು ನೆಕ್ಸ್ಟ್ ಎರಡನೇದು ನಾಗಚಂದ್ರೇಶ್ವರ ದೇವಾಲಯ, ಮಧ್ಯಪ್ರದೇಶದಲ್ಲಿ. ಇದು ಕೂಡ ವರ್ಷಕ್ಕೊಮ್ಮೆ ತೆರೆಯುವಂಥದ್ದು ಈ ದೇವಸ್ಥಾನ. ಈ ದೇವಸ್ಥಾನವು ಉಜ್ಜಯಿನಿ ಜಿಲ್ಲೆಯಲ್ಲಿದೆ. ಇದರ ವಿಶಿಷ್ಟ ಸಂಪ್ರದಾಯ ತುಂಬ ಹೆಸರುವಾಸಿಯಾಗಿದೆ. ಏನಪ್ಪ ಅದು ಅಂದರೆ, ನಾಗಪಂಚಮಿಯಂದು ಮಾತ್ರ ಈ ದೇವಸ್ಥಾನವನ್ನು ತೆರೀತಾರೆ. ಈ ಆ ದೇವಸ್ಥಾನವು ಶಿವ ಮತ್ತು ಸರ್ಪದೇವರಿಗೆ ಸಮರ್ಪಿತವಾಗಿದೆ. ಹಿಂದೂ ಪುರಾಣಗಳ ನಂಬಿಕೆಗಳ ಪ್ರಕಾರ ದೇವಾಲಯದಲ್ಲಿ ಪ್ರತಿಷ್ಠಾಪಿಸಲಾದ ವಿಗ್ರಹವನ್ನು ನೇಪಾಳದಿಂದ ತಂದಿದೆ ಅಂತ ಹೇಳ್ತಾರೆ. ಇನ್ನು ಈ ದೇವಸ್ಥಾನಗಳಲ್ಲಿ ಶಿವನ ಹತ್ತು ಎಡೆಗಳ ಸರ್ಪ ಮೇಲೆ ಕುಳಿತಿರುವಂತೆ ಚಿತ್ರಿಸಲಾಗಿದೆ. ಇನ್ನು ಮೂರನೇದು ದಶಾನನ್ ಅಂದರೆ ರಾವಣ ದೇವಸ್ಥಾನ. ಇದು ಉತ್ತರ ಪ್ರದೇಶದಲ್ಲಿದೆ. ಇದು ಒಂದು ಈ ಆಲಯ ವರ್ಷಕ್ಕೊಮ್ಮೆ ಮಾತ್ರ ತೆರೆದಿರುವಂಥದ್ದು. ದಶಾನನ್ ದೇವಾಲಯ ಅಂತ ಕರೆಯಲ್ಪಡುತ್ತೆ. ಉತ್ತರ ಪ್ರದೇಶದ ಕಾನ್ಪುರ ಜಿಲ್ಲೆಯಲ್ಲಿ ಈ ದೇವಸ್ಥಾನ ಬರುತ್ತೆ. ಈ ದೇವಸ್ಥಾನವು ದಸರಾದಂದು ಮಾತ್ರ ಭಕ್ತರಿಗೆ ಕಾಣಿಸ್ಕೊಳ್ಳ ಓಪನ್ ಮಾಡಿರುತ್ತೆ.
ಗರ್ಭಗುಡಿಯಲ್ಲಿ ಐದು ಅಡಿ ಎತ್ತರದ ರಾವಣನ ಪ್ರತಿಮೆಯನ್ನು ನಾವು ಅಲ್ಲಿ ನೋಡ್ಬೋದು. ಇನ್ನು ನೆಕ್ಸ್ಟು ಗುಂಡೀಚಾ ದೇವಾಲಯ ಒಡಿಶಾದಲ್ಲಿದೆ. ಇದು ಈ ದೇವಸ್ಥಾನವು ಕೂಡ ವರ್ಷಕ್ಕೊಮ್ಮೆ ತೆರೆದಿರುತ್ತೆ. ವಾರ್ಷಿಕ ಜಗನ್ನಾಥ ರಥಯಾತ್ರೆಯ ಸಮಯದಲ್ಲಿ ಮಾತ್ರ ಸುಮಾರು ಒಂಬತ್ತು ದಿನ ದಿನಗಳವರೆಗೆ ಮಾತ್ರ ಗುಂಡೀಚಾ ದೇವಸ್ಥಾನ ತೆರೆಯಲಾಗಿದೆ. ಈ ದೇವಾಲಯ ಭಗವಾನ್ ಜಗನ್ನಾಥ, ಬಲಭದ್ರ ಮತ್ತು ದೇವಿಗೆ ಸಮರ್ಪಿತವಾಗಿದೆ. ಈ ದೇವಸ್ಥಾನ ಬಗ್ಗೆ ಒಂದು ಸುಂದರವಾದ ಸ್ಥಳ ಪುರಾಣ ಕೂಡ ಇದೆ. ಒಡಿಶಾದ ಹೋದಾಗ ಈ ದೇವಸ್ಥಾನಕ್ಕೆ ಹೋಗೋದು ಮರೀದೇನೆ ಜಗನ್ನಾಥನ ರಥಯಾತ್ರೆಯನ್ನು ಕೂಡ ನೋಡಿಕೊಂಡು ಬರ್ಬೋದು. ಇನ್ನು ಅದರ ಪುರಾಣನ ನಾನು ಬೇರೆ ವಿಡಿಯೋದಲ್ಲಿ ಮಾಡಿ ತಿಳಿಸಿದ್ದೀನಿ, ಅದನ್ನು ಆದರೆ ಲಿಂಕಲ್ಲಿ ಹಾಕಿರ್ತೀನಿ, ಇಲ್ಲ ನನ್ನ ಚಾನಲಲ್ಲಿದೆ ಹೋಗಿ ನೋಡಿ. ಇನ್ನು ನೆಕ್ಸ್ಟ್ ಸೋಮೇಶ್ವರ ಮಹಾದೇವ ದೇವಾಲಯ, ಮಧ್ಯಪ್ರದೇಶ. ಇದು ಮಧ್ಯಪ್ರದೇಶ ರಾಜ್ಯದ ಸೋಮೇಶ್ವರ ಮಹಾದೇವ ದೇವಸ್ಥಾನ. ಇದು ರಾಯಸೇನ್ ಜಿಲ್ಲೆಯಲ್ಲಿ ಇದೆ. ಇದು ತನ್ನ ವಿಶಿಷ್ಟ ಸಂಪ್ರದಾಯಕ್ಕೆ ಹೆಸರಾಗಿದೆ. ಅದೇನಪ್ಪ ಅಂದರೆ ಅದು ಕೂಡ ಮಹಾಶಿವರಾತ್ರಿಯಂದು ಮಾತ್ರ ಭಕ್ತರಿಗೆ ತೆರೆಯಲಾಗುತ್ತೆ. ಶಿವನನ್ನ ಇಲ್ಲಿ ಸೋಮೇಶ್ವರ ಮಹಾದೇವ ಅಂತ ಪೂಜೆ ಮಾಡ್ತೀವಿ. ಇದು ಐದು ದೇವಸ್ಥಾನಗಳು ವರ್ಷಕ್ಕೊಮ್ಮೆ ಮಾತ್ರ ಬಾಗಿಲು ತೆರೆಯುವಂಥ ದೇವಸ್ಥಾನಗಳು. ಈ ದೇವಸ್ಥಾನಗಳಲ್ಲಿ ನೀವು ಯಾವ ದೇವಸ್ಥಾನಕ್ಕೆ ಹೋಗಿದ್ರಿ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಕೂಡ ಶೇರ್ ಮಾಡಿ. ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.